ರೀ ನೋಡಿ, ಸುಮ್ಮನೆ ಕೆಲವರು ನಮ್ಮ ಹಳ್ಳಿಲಿ ಒಂದು ಗಾದೆ ಇದೆ, ಮರದಲ್ಲಿ ಗೂಟೆ ಮೇಲ್ಗಡೆ ಗೂಟೆ ಇರ್ತದೆ, ತೆಗೆದು ಬಗಲಿಗೆ ಹಾಕೊಂಡ್ರಂತೆ ಅಂತ ಒಂದು ಗಾದೆ ಇದೆ. ಹಂಗೆ ಸುಮ್ಮನೆ ಇರ್ನಾರ್ದೆ ಬಿ ಜೆ ಪಿಯವರು ಜನತಾದಳದವರು, I don't know, politically basic common sense ಇರಬೇಕು. ಇನ್ನು ಆರು ಏಳು ತಿಂಗಳಾಗಿ ಎಂಟು ತಿಂಗಳಾಗಿದೆ ಎಮ್ ಎಲ್ ಎಗಳು ಗೆದ್ದು, ಅವ್ರಿಗೆಲ್ಲ ಅರಿವಿದೆ. ಸುಮ್ಮನೆ ದುಡ್ಡಿದೆ ಕಾಸಿದೆ ಅಂತ ಅಂದ್ಬಿಟ್ಟು ಹಾರ್ಸ್ ಟ್ರೇಡಿಂಗ್ ಮಾಡಿಕೊಂಡು ಏನು ಎದುರಿಸಿ ಬೆದರಿಸಿ ಎಲ್ಲ ಮಾಡಿಕೊಂಡು ಇದು this is politically ಇದೇನೋ ಯಾವುದು ಪರ್ಮನೆಂಟ್ ಯಾವುದು ಇಲ್ಲ. ಪರ್ಮನೆಂಟ್ ಅವ್ರವ್ರ ಭವಿಷ್ಯ ನೋಡ್ತಾರೆ, ಅವ್ರ ಕ್ಷೇತ್ರದ ಜನತೆ ನೋಡ್ತಾರೆ. ಆಮೇಲೆ ಇದು ಅಲೈನ್ಸ್ನ ಒಪ್ತಾ ಇಲ್ಲ. ಈ ಅಲೈನ್ಸ್ ಏನಿದೆಯಲ್ಲ, ಅಲೈನ್ಸ್ನ ಜನ ಒಪ್ತಾ ಇಲ್ಲ, ಶಾಸಕರು ಒಪ್ತಾ ಇಲ್ಲ. ಸುಮ್ಮನೆ ಬಲವಂತವಾಗಿ ಇಟ್ಕೊಂಡಿರೋದು ಸರಿ ಇಲ್ಲ. ನಾನೇನು ಹೇಳಕ್ ಹೋಗಲ್ಲ. ಅವ್ರೇನು ಹೇಳಿದಾರಲ್ಲ ಆತ್ಮಸಾಕ್ಷಿ ಮತ ಅಂತ, ಆತ್ಮಸಾಕ್ಷಿ ಮತ ಅವ್ರವ್ರ ಮತ ಅವ್ರವ್ರ ಹಾಕ್ತಾರೆ.